ಈ ಊರುಡು ಆರಾಧನೆ ಒಂದಿಪ್ಪುನಂಚಿತ್ನ ದೈವ ದೇವರು ನಾಗದೇವರು ಮಾತೆರೆಲ್ಲನೆ ತಂದು ಇನಿತ್ತ ಈ ಒಂಜಿ ನಮ್ಮ ಎಂ.ಕೆ. ಫ್ರೆಂಡ್ಸ್ದ 2024ನೇ ವರ್ಷದ ಈ ಒಂಜಿ ಕೆಸರ್ದ ಕೂಟದ ಒಂಜಿ ಅರ್ಥಪೂರ್ಣವಾಯಿನ ಕಾರ್ಯಕ್ರಮತ್ತ ವೇದಿಕೆ ಇಪ್ಪುನಂಚಿತ್ನ ಇತ್ತೆ ನಮ್ಮಡ ಸನ್ಮಾನ ಸ್ವೀಕಾರ ಮಲ್ತಂಚಿತ್ನ ಶ್ರೀಕಾಂತ್ ಭಟ್ರೆ ಕಾರ್ಲಾಡ್ ಒಂಜಿ ವಿಶಿಷ್ಟ ಪೂರ್ಣವಾಯಿನ ಚಿತ್ನ ಕಾರ್ಯಕ್ರಮಕ್ಲೇನ್ ಪಾಡೊಂದು ಕಾರ್ಕಳ ಟೈಗರ್ಸ್ ಬಂತ್ನ ಮಲ್ಲ ತಂಡನೆ ಕಟ್ಟೊಂದು ಎಡ್ಡೆ ಸಮಾಜಮುಖಿ ಕೆಲಸ ಮಲ್ತೊಂದು ಇಪ್ಪನ ಎನ್ನ ಆತ್ಮೀಯರಾಯಿನ ಚಿತ್ನ ಪ್ರಸಾದ್ ಕಾಮತ್ತರೆ, ನಾಗೇಶ್ ಪೂಜಾರ್ರೆ, ದೀಪಕ್ ಕೋಟೆ ಅಂದ್ರೆ ಅಂಚನೆ ಈ ಒಂಜಿ ಕಾರ್ಯಕ್ರಮನ ಬಾರಿ ಅಚ್ಚುಕಟ್ಟಿಡ ಆಯೋಜನೆ ಮಲ್ತಂಚಿತ್ನ ಮುಲ್ಪದ ನಿಗಲ ಜವನೆ ಸಂತೋಷರೇ ಬಕಾರ್ನ ಮಾತ ತಂಡದಾಗಲೇ ಅಂಚನೆ ಎನ್ನ ಆತ್ಮೀಯೆ ಇಡೀ ತುಳುನಾಡುದ ಒಂಜಿ ದೈವಾರಾಧನೆ ಕ್ಷೇತ್ರಡ್ ಇನಿ ದೈವಲ್ನ ಬಗ್ಗೆ ವಿಶೇಷ ಅನುಭವನಿಗೆ ತಂದು ಇನಿ ಬೇತೆ ನಮ್ಮ ಇತಿಹಾಸದ ಬಗ್ಗೆ ಎಲ್ಲ ವಿಶಿಷ್ಟವಾಯಿನ ಚಿತ್ನ ಅನುಭವನಿಗೆ ತಂದು ಇನ್ನೊಂಜಿ ಹಿಂದೂ ಸಮಾಜಕ್ಕೆ ಮಾದರಿಯಾದ ಅವಿನ ಒಂಜಿ ಪ್ರಚಾರ ಪಡಿಸ ಒಂದು ಮಾದರಿಯಾದ ಇಪ್ಪುನಂಚಿತ್ನ ಎನ್ನ ಆತ್ಮೀಯ ಶ್ರೀಕಾಂತ್ ಶೆಟ್ರೆ, ಕಾರ್ಕಳ ತಾಲೂಕು ಹಿಂದೂ ಜಾಗರಣ ವೇದಿಕೆದ ಸಂಚಾಲಕಿ ಎಂಕಲ್ನ ಜವನೆರ್ನ ಮಾತ ಮಾರ್ಗದರ್ಶಕ ಚಿತ್ನ ಗುರುಪ್ರಸಾದ್ ನಾರವಿಯರೇ, ಎನ್ನ ಆತ್ಮೀಯೆ ಕಾರ್ಕಳ ಯುವ ಒಂಜಿ ಉದ್ಯಮಿಯಾದ ಎಡ್ಡೆ ಎಡ್ಡೆ ಕಾರ್ಯಕ್ರಮ ಮಲ್ತೊಂದಿಪ್ಪುನ ಚಿತ್ನ ಅವಿನಾಶ್ ಶೆಟ್ಟಿಯರೇ, ಅಂಚನೆ ಈ ಒಂಜಿ ಕಾರ್ಯಕ್ರಮ ಆಯೋಜನೆ ಮಲ್ತನ ಚಿತ್ನ ಮಾತಾ ಬಂದುಲೆ ವಿಶೇಷವಾದಿತ್ತೆ ಸನ್ಮಾನನ ಗೆತ್ತೊಂದು ಚಿತ್ನ ಅಕ್ಷತಾ ಪೂಜಾರಿ ಬೋಳ ಬೇರೆ ಅಂಚನೆ ಸೇರ್ದ ಚಿತ್ನ ಮಾತಾ ಬಂದುಲೆ. ನಮಕ್ ಈ ಒಂಜಿ ಕಾರ್ಯಕ್ರಮ ಎಂಚ ತೋಜುಂಡು ಪಂಡ ನಮ್ಮನ ಹಿರಿಯರ್ನಗ್ಲು ಮಾತ ಕಂಡೋಡಿತ್ತೇರು, ಎಂಕುಲಿತ್ತೆ ಕಂಡೋಡಿಜ್ಜ. ಆಂಡ ಇನಿ ಒಂಜಿ ದಿನ ವರ್ಷಗೊರ ನಮ್ಮ ಆಟಿಡ್ ಒಟ್ಟಾಪ ಮಾತ ಅಲ್ಪ ಅಲ್ಪ ಮಲ್ಪುವ ಪನ್ಪುನ ಭಾವನೆ ನಮ್ಮಡ ಮಾತ ಎಡ ಉಂಡು. ಆಂಡ ನೆತ್ತ ಪಿರ ಉರ್ದು ಬಾರಿ ಒಂಜಿ ಅರ್ಥಪೂರ್ಣವಾಯಿನಂಚಿತ್ನ ವಿಚಾರಲು ಗಟ್ಟಿಯ ಒಂದುಂಡು. ಇನಿ ಮುರನೆಂಜಿ ಕೋಡಿಡ್ ಕೆಸರದ ಕೂಟೋಗು ಪೋಯಾನು ಅಲ್ಪ ಹೊರ್ತಿ ಅಕ್ಕೆ ಪನ್ಪೇರು ತುಲೆಯನ್ನ ಮಗಲು ಒಂದು ತಿಂಡಿನ ಮಲ್ದಿನ ಎಂಚಾತನ್ ತುಲೆ ಎಂದು ಪನ್ಪೇರು. ಕುಡೊರ್ತಿ ಅಜ್ಜಿ ಪನ್ಪೇರು ತುಲೆಯನ್ನ ಪುಲ್ಲಿಗೆ ಆ ಪಾರ್ದನನ್ ಪಂದ್ ಕೊರೊಂದುಲ್ಲೆ ಆಲಿತಲೆ ಪಾರ್ದನನೆ ಕಡ ಮುಲ್ಪ ಪಂತೋಳು ವೇದಿಕೆ ಪನ್ಪುನ ಪಾತ್ರನ ಪಂಡೇರು. ಪಂಡ ನಮನ ಪುರ ಹಿರಿಯರ್ನಗಲು ಎಂಚ ಒಂಜಿ ಜೀವನ ಪದ್ಧತಿ ಮಲ್ತೊಂದಿತ್ತೇರು, ಆ ಪೂರ ಜೀವನ ಪದ್ಧತಿನ ನನದ ಪೀಳಿಗೆಗೆ ಪನ್ಪುನ ಚಿತ್ನ ಬಾರಿ ಮಲ್ಲ ಬೇಲೆ ಈ ನಮ್ಮ ಒಂಜಿ ಕೆಸರದ ಕೂಟೋಡು ಆ ಒಂದುಂಡು. ಒಂದು ಐತ ಪಿರಾವುರ್ದು ತೆರಿಯಾಂದೆ ಆ ಒಂದಿಪ್ಪುನ ಚಿತ್ನ ಬೇಲೆ ಐತೊಟ್ಟುಗಿನಿ ಮೂಲ ಆಯೋಜನೆ ಒಂದಿಪ್ಪುನ ಚಿತ್ನ ಒಂಜಿ ಕೆಲಸಲು ಯಾನ್ ಮುರಾನೀರ್ದ ಬಕ್ಕ ತೂವೊಂದುಲ್ಲೆ 15 ದಿನದ ಬಕ್ಕ ಅವು ಆ ಸೋಷಿಯಲ್ ಮೀಡಿಯಾಲ ಬರ್ನಾಗನೇ ಗೊತ್ತಾಣೆ ಎಂಕ್ಲೆಗ್ ಈ ಒಂಜಿ ಕಾರ್ಯಕ್ರಮ ಭಾರಿ ಅರ್ಥಪೂರ್ಣವಾದ ಆಪುಂಡೊಂದು. ಐಕೆ ನಮ್ಮ ಮಾತೆರ್ಲ ಇನಿ ಸಾಕ್ಷಿ ಆಯ ಆ ಭಗವಂತೆ ನಮಕೊಂಜಿ ಅವಕಾಶ ಕೊರಿಯರು. ದಾಯಗ ಮಂಡ ಇನಿ ಒಂಜಿ ಬಂಗಾರದ ಲಗತ್ನ ಜನ ನಮ್ಮನ ಶ್ರೀಕಾಂತ್ ಭಟ್ರು ಎಂಕೊಂಜಿ ನಲೈನ್ ತಿಂಗಳು ಪಿರ ಗೊತ್ತಾಯಿನಿ ಆರ್ನ ಬಗ್ಗೆ. ಆರೊಂಜಿ ಏತ್ ಒಂಜಿ ಮುಗ್ಧ ತೇಡುಲ್ಲೇರು ಪ್ರಚಾರಕ್ಕೆ ತಿಕ್ಕದಿಜ್ಜೇರು. ನಿಕ್ಲೆಗೆ ಹೆಚ್ಚನಕಾರ ಪ್ರಚಾರ ತಿಕ್ಕಿದಾರೆ ಗೊತ್ತುಜ್ಜಿ, ಎಂಕ್ಲೆಗಂತ ಪ್ರಚಾರ ತಿಕ್ಕದಿಜ್ಜೇರು. ಆತೊಂಜಿ ಸಮಾಜಮುಖಿ ಆದಿತ್ತೊಂದು ಒಂಜಿ ನಮ್ಮ ತುಳುನಾಡ್ದ ಆ ಒಂಜಿ ಇನಿ ಎಡ್ಡೆ ಉದ್ಯಮಲ್ನ ನಮನ ಊಡೆ ಮಲ್ತೊಂದು ಐತೊಟ್ಟುಗು ನಮ್ಮ ತುಳುನಾಡ್ದ ಗಂಡುಗಲೆ ಈ ಕಂಬಳ ಕೂಟೊಡ್ಲು ಒಂಜಿ ವಿಶಿಷ್ಟವಾದ ಕೊಡುಗೆನು ಕೊರೊಂದು ಎಂಚ ಒಂಜಿ ಕಂಬಳಡ್ ಎಡ್ಡೆ ರೀತಿ ಇಪ್ಪಡು ಪನ್ಪುನ ವ್ಯವಸ್ಥೆಯನ್ನ ಮಾರ್ಗದರ್ಶನ ಮಲ್ತುಕೊಡೊಂದು ಪನ್ಪ ಪಾತ್ರಗಳು ಕೇಂಡ. ಇಂಚ ಅನಿತ್ನ ಯೋಗ್ಯವರಿ ವ್ಯಕ್ತಿಗಿನಿ ಮುಲ್ಪ ನಿಗಲನೇ ವಟಾರದಾರಾರು ಬಾರಿ ಹೆಮ್ಮೆ. ದಾಯ ಪಂಡ ನಮಕ್ ನಮನ ಪುಟ್ಟಿನ ಊರುಡು ನಮನ ವಟಾರಡು ಒಂದು ಸನ್ಮಾನ ಆಪುಂಡು ಪಂಡ ಐದು ಮಲ್ಲ ಖುಷಿ ಬೇತೆ ದಾಲಜ್ಜಿ. ಒಂದು ಯಾನ ಅನುಭವ ಗೆತೊಂದು ನೈ ಅವು ಬಾರಿ ಒಂಜಿ ಖುಷಿತ ವಿಚಾರ. ಬೇತೆ ಏತೆ ಕೊಟ್ಟು ಸನ್ಮಾನ ಅವಾರ್ಡ್ ಅಂಡ ನಮನ ಊರುಡು ನಮನ ನೆಲಟ್ಟು ದಿಕ್ಕುನ ಸನ್ಮಾನ ಭಟ್ರೆ ಒಂಜಿ ವಿಶೇಷವಾಯಿನ ಅಂಚಿತ್ನ ಅಂಚಿತ್ನ ಒಂಜಿ ಯೋಗನು ಈ ಒಂಜಿ ಎಂ.ಕೆ. ಫ್ರೆಂಡ್ಸ್ ದಾಗ್ಲಿ ನಿಮ್ಮಲ್ಪ ಮಲ್ತು ಕೊಡ್ತೇವೆ. ವಿಶೇಷವಾದ ಎಡ್ಡೆ ಅರ್ಥಪೂರ್ಣವಾಯಿನ ಅಂಚಿತ್ನ ಕಾರ್ಯಕ್ರಮ. ಇಂಚಿತ್ತನ ಎಡ್ಡೆ ಕೆಲಸ ಮಲ್ಪನ ಅಂಚಿತ್ನ ಆ ಜವನೇರು ನಿಗಲ ಈ ವಟಾರ ಡಿಪ್ಪುನನೇ ಬಾರಿ ಮಲ್ಲ ಹೆಮ್ಮೆ. ಅಂಚಾದ ಅಗ್ಲೆಗ್ ನನಾತ್ ಶಕ್ತಿ ಕೊರ್ಲೆ. ಜವನೇರು ಮಲ್ಪುನ ಅಂಚಿತ್ನ ಈ ಬೇಲೆ ಎಂಚಿನಲ್ಲ ಅವು ಸಮಾಜಮುಖಿ ಆದಿಪ್ಪುಂಡು. ಎಂಕ್ಲ ಈ ಒಂಜಿ ಪ್ರಜಾಪ್ರಭುತ್ವ ವ್ಯವಸ್ಥೆಡ್ ಎಂಕುಲು ಎಂಚ ನನ್ನದರ ಪೀಳಿಗೆಗೆ ಪ್ರಜಾಪ್ರಭುತ್ವವನ್ನು ವ್ಯವಸ್ಥೆಯನ್ನು ಒರ್ಪವನ್ನು ಪಂಡ ಅವು ಆ ಜವನೇರು ಮಲ್ಪನ ಬೇಲೆ ಡಿಪ್ಪುನ ವ್ಯವಸ್ಥೆ. ಅಂಚಾದ ಆ ಜವನೇರಿಗೆ ನಿಗಲು ಮಾತಾಡಲ ಸಹಕಾರ ಕೊರಲೆ. ಈ ಒಂಜಿ ಕಾರ್ಯಕ್ರಮ ಎಡ್ಡೆ ರೀತಿಯ ಮಲ್ತನ ಎಂ.ಕೆ. ಫ್ರೆಂಡ್ಸ್ದ ಮಾತ ತಂಡದ ಸದಸ್ಯರನಾಗ್ಲಿಗ್ ಕುಡೋರಯ್ಯನ ವಿಶೇಷವಾದ ಕೃತಜ್ಞತೆಯನ್ನು ಸಲ್ಲಿಸೋದು ಎನ್ನೆರಡು ಪಾತ್ರ ಮುಗಿಪುವೆ.